ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ನಾವು ಕಳೆದ 3 ಸಂಚಿಕೆಗಳಿಂದ ಕನ್ನಡ ಸಾಹಿತ್ಯದ ಆರಂಭಿಕ ಕಾಲಘಟ್ಟದ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಇದ್ವಿ, ಹೌದಲ್ವಾ? ಇವತ್ತು ಕೂಡ ಅದೇ ಪ್ರಶ್ನಾವಳಿಯ ಬಗ್ಗೆ ಚರ್ಚೆ ಇರುತ್ತೆ. ಮತ್ತೊಂದಷ್ಟು ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡಿ ಆದಮೇಲೆ ನಾಳೆ ಹೊಸ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಮೊದಲನೇ ಪ್ರಶ್ನೆ, ಪಂಪ ಭಾರತದಲ್ಲಿ ಕರ್ಣನ ಸ್ಥಾನ ಯಾವುದು ಅಂತ ಇದೆ. ಪಂಪ ಭಾರತದಲ್ಲಿ ಕರ್ಣನ ಸ್ಥಾನ ಯಾವುದು ಅಂತ ಇದೆ. ಆಪ್ಷನ್ 1 ಕಥಾನಾಯಕ, ಆಪ್ಷನ್ 2 ದುರಂತ ನಾಯಕ, ಆಪ್ಷನ್ 3 ಪ್ರತಿನಾಯಕ, ಆಪ್ಷನ್ 4 ಖಳನಾಯಕ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ದುರಂತ ನಾಯಕ. ನೋಡಿ, ಪಂಪನ ಮನಸ್ಸನ್ನ ಕರ್ಣ ಸೆಳೆದಷ್ಟು ದುರ್ಯೋಧನ ಕೂಡ ಸೆಳೆಯಲಿಲ್ವಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ನೆನೆಯದಿರಣ್ಣ ಭಾರತದೊಳಿಂ ಪರೆರಾರು ಮನ್ ನೆನೆವೊಡೆ ಕರ್ಣನ ನೆನೆಯೇ ಅಂತ ಹೇಳ್ತಾರೆ. ಕರ್ಣ ರಸಾಯನ ಮಲ್ತೆ ಭಾರತಮೇ ಅಂತಲೂ ಕೂಡ ಹೇಳ್ತಾರಲ್ವಾ. ಅಂದರೆ ಪಂಪನ್ಗೆ ಕರ್ಣನ ತ್ಯಾಗ, ಅವನ ದಾನ ಗುಣಗಳು ತುಂಬಾ ಇಷ್ಟ ಆಗಿತ್ತು. ನೋಡಿ, ನಾವು ಯಾರಿಗಾದ್ರೂ ದಾನ ಕೊಡಬೇಕು ಅಂತಂದರೆ ಒಂದು ಕ್ಷಣ ಯೋಚನೆ ಮಾಡ್ತೀವಿ, ಏನಕ್ಕೆ ನಾವು ಕೊಡಬೇಕು ಅವರಿಗೆ, ನಮಗೆ ಇಟ್ಕೊಂಡು ಅವ್ರಿಗೆ ಕೊಡೋಣ ಅಂತ ಅನ್ಕೊತೀವಿ. ಆದರೆ ಮುಂದೆ ಏನಾಗುತ್ತೆ ಅಂತ ಯೋಚನೆನೂ ಮಾಡದೆ ಅವನು ತನ್ನ ಕರ್ಣ ಕುಂಡಲಗಳನ್ನು ದಾನ ಮಾಡಿಬಿಡ್ತಾನಲ್ವ. ಅವನ ಪ್ರಾಣಕ್ಕೆ ಮುಂದೆ ಸಂಸ್ಕಾರ ಇದೆ ಅಂತ ಗೊತ್ತಿದ್ದು ಕೂಡ ಅವನು ದಾನವನ್ನು ಕೊಡ್ತಾನೆ. ಅವನಿಗೆ ಎಂತಹ ಉದಾರ ವ್ಯಕ್ತಿ ಅನ್ನೋದು ಪಂಪನಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಪಂಪ ಮಹಾಕವಿ ಹೇಳ್ತಾರೆ, ನಾವು ಮಹಾಭಾರತವನ್ನು ನೆನಪಿಸ್ಕೊತಾ ಇದ್ದೀವಿ ಅಂತ ಅಂದರೆ ಅಲ್ಲಿ ಕರ್ಣನನ್ನು ನೆನಪಿಸ್ಕೊಳ್ಳೇಬೇಕಾಗುತ್ತೆ. ಅವನನ್ನು ಬಿಟ್ಟರೆ ಇನ್ಯಾರು ದೊಡ್ಡೋರಿದ್ದಾರೆ, ಇನ್ಯಾವ ದೊರೆ ಇದ್ದಾನೆ ಅಲ್ಲಿ ನೆನಪಿಸ್ಕೊಳ್ಳೋ ಅಷ್ಟು ಮಹಾವೀರ ಅಂತ ಹೇಳ್ತಾರೆ. ಅಂದರೆ ಒಂದು ಕ್ಷಣ ಪಂಪ ತನ್ನ ಆಶ್ರಯದಾತ ಆಗಿರುವಂಥ ಅರಿಕೇಸರಿಯನ್ನು ಮರೆತು ಕರ್ಣನನ್ನು ಹೊಗಳಿದ್ದಾರೆ ಅನ್ನೋದು ಇಲ್ಲಿ ನಾವು ವಿಶೇಷವಾಗಿ ಗುರುತಿಸಬೇಕು. ಸರಿ, ಉತ್ತರ ಗೊತ್ತಾಯಿತು. ಪಂಪ ಭಾರತದಲ್ಲಿ ಅಥವಾ ವಿಕ್ರಮಾರ್ಜುನ ವಿಜಯದಲ್ಲಿ ಕರ್ಣನ ಸ್ಥಾನ ದುರಂತ ನಾಯಕ, ಹೌದಲ್ವಾ? ಇನ್ನು ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ. ಕಥಾನಾಯಕ ಯಾರು ಇಲ್ಲಿ ಅಂತ ಅಂದರೆ ಅವರ ಆಶ್ರಯದಾತ ಆಗಿರುವಂತಹ ಅರಿಕೇಸರಿ, ಚಾಳುಕ್ಯರ ಅರಿಕೇಸರಿಯೇ ಈ ಕಥಾನಾಯಕ. ನೆಕ್ಸ್ಟ್ ಪ್ರತಿನಾಯಕ ಅಂತ ಇದೆ ಅಲ್ವಾ? ಇಲ್ಲಿ ಪ್ರತಿನಾಯಕ ಅಂತ ಯಾರೂ ಇಲ್ಲ, ಯಾಕಂದರೆ ರಾಜನನ್ನ ಓಲೈಸಿ ಬರ್ದಿರೋದಲ್ವಾ, ಅರ್ಜುನನಿಗೆ ಸಮೀಕರಿಸಿ ಅರಿಕೇಸರಿಯನ್ನ ಬರ್ದಿರೋದು ಅಥವಾ ಅರಿಕೇಸರಿಯನ್ನ ಅರ್ಜುನನಿಗೆ ಸಮೀಕರಿಸಿ ಬರ್ದಿರೋದು. ಹಾಗಾಗಿ ಇಲ್ಲಿ ಪ್ರತಿನಾಯಕ ಅಂತ ಯಾರೂ ಇಲ್ಲ, ಖಳನಾಯಕ ಅಂತಲೂ ಯಾರೂ ಇಲ್ಲ. ಆದರೆ ರನ್ನನ ಗದಾಯುದ್ಧದಲ್ಲಿ ಪ್ರತಿನಾಯಕನಾಗಿ ದುರ್ಯೋಧನನನ್ನು ನೋಡ್ತೀವಿ. ಇಲ್ಲಿ ಯಾವ ರೀತಿ ಕರ್ಣ ಪಂಪನ ಮನಸ್ಸನ್ನು ಸೆಳ್ಕೊಂಡನೋ ಅದೇ ರೀತಿ ರನ್ನನ ಮನಸ್ಸನ್ನು ದುರ್ಯೋಧನ ಅಲ್ಲಿ ಸೆಳ್ಕೊತಾನೆ. ಪಂಪ ಭಾರತದಲ್ಲಿ ಅರಿಕೇಸರಿ ಅಥವಾ ಅರ್ಜುನ ಮತ್ತು ಕರ್ಣ ಪ್ರಮುಖ ಪಾತ್ರಗಳಾಗಿ ಕಂಡುಬಂದರೆ, ರನ್ನನ ಗದಾಯುದ್ಧದಲ್ಲಿ ಭೀಮ ಮತ್ತು ದುರ್ಯೋಧನ ಪ್ರಮುಖ ಪಾತ್ರಗಳಾಗಿ ಕಾಣಿಸ್ಕೊಳ್ಳುತ್ತೆ. ನೋಡಿ, ಇವೆರಡಕ್ಕೂ ಡಿಫ್ರೆನ್ಸ್ ಏನು ಅಂತ ಮುಂದಿನ ಸಂಚಿಕೆಯಲ್ಲೇ ಹೇಳ್ತೀನಿ. ಅಂದರೆ ವಿಕ್ರಮಾರ್ಜುನ ವಿಜಯ ಮತ್ತು ಸಾಹಸಭೀಮ ವಿಜಯ ಇವೆರಡಕ್ಕೂ ಏನು ಡಿಫ್ರೆನ್ಸು, ಮೇಜರಾಗಿ ನಾವು ಏನನ್ನು ಗುರುತಿಸಬೇಕು ಅನ್ನೋದನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಪ್ರಶ್ನೆ, ಯತಿ ಎಂಬುದು ಸಿರುವ ತಾಣಂ ಇದು ಯಾವ ಕೃತಿಯಲ್ಲಿ ಉಲ್ಲೇಖವಾಗಿದೆ ಅಂತ. ಆಪ್ಷನ್ 1 ಕವಿರಾಜ ಮಾರ್ಗ, ಆಪ್ಷನ್ 2 ಛಂದೋಂಬುದಿ, ಆಪ್ಷನ್ 3 ಶಬ್ದಮಣಿ ದರ್ಪಣ, ಆಪ್ಷನ್ 4 ಶಬ್ದಾನುಶಾಸನ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ ಕವಿರಾಜ ಮಾರ್ಗ. ಪರಿಚ್ಛೇದ 1 71ನೇ ಪದ್ಯದಲ್ಲಿ ಯತಿ ಎಂಬುದು ಉಸಿರುವ ತಾಣಂ ಅಂತ ಉಲ್ಲೇಖ ಇದೆ. ಯಾವ ಕೃತಿನಲ್ಲಿ? ಕವಿರಾಜ ಮಾರ್ಗ ಅನ್ನೋ ಕೃತಿಯಲ್ಲಿ. ಇನ್ನು ಮಿಕ್ಕಿರೋಂಥ ಆಪ್ಷನ್ಸ್ನ ನೋಡಿ. ಛಂದೋಂಬುದಿನ ಕೃತಿಯನ್ನು ಬರೆದಿರೋದು 1ನೇ ನಾಗವರ್ಮ, ಆದರೆ ಶಬ್ದಮಣಿ ದರ್ಪಣ ಕೃತಿಯನ್ನು ಬರೆದಿರೋದು ಕೇಶಿರಾಜ. ಇನ್ನು ಶಬ್ದಾನುಶಾಸನ ಬರೆದಿರೋದು ಭಟ್ಟಾಕಳಂಕ.
ಮುಂದಿನ ಪ್ರಶ್ನೆ, ಪಾಂಡವರೊಂದಿಗೆ ಇದ್ದು ನೋವುಂಡವಳು ದ್ರೌಪದಿಯಾದರೆ ಸುಖಪಡುವ ಕಾಲ ಬಂದಾಗ ಸುಭದ್ರೆ ಸದ್ದಿಲ್ಲದೆ ಪಟ್ಟವೇರಿದಳು ಎಂದು ಟೀಕಿಸಿದ್ದು ಯಾರು ಅಂತ ಕೇಳಿದರೆ, ಪಾಂಡವರೊಂದಿಗಿದ್ದು ನೋವುಂಡವಳು ದ್ರೌಪದಿಯಾದರೆ ಸುಖಪಡುವ ಕಾಲ ಬಂದಾಗ ಸುಭದ್ರೆ ಸದ್ದಿಲ್ಲದೆ ಪಟ್ಟವೇರಿದಳು ಎಂದು ಟೀಕಿಸಿದ್ದು ಆಪ್ಷನ್ 1 TS Venkannaiah, option 2 Tinamshri, option 3 Muliya Thimmappayya, option 4 Ramshri Mugali. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ TS Venkannaiah. ನೋಡಿ, ವ್ಯಾಸ ಭಾರತವನ್ನು ಒಂದು ಸ್ವಲ್ಪ ನೋಡೋದಾದರೆ ಅಲ್ಲಿ ಕೊನೆಯದಾಗಿ ಫೈನಲಲ್ಲಿ ಧರ್ಮರಾಯನ ಜೊತೆ ಪಟ್ಟಕ್ಕೇರೋದು ಸುಭದ್ರೆ ಆಗಿರ್ತಾಳೆ. ಯಾಕಂದರೆ ವನವಾಸದಲ್ಲೂ ಕೂಡ ಪಾಂಡವರನ್ನ ಬಿಟ್ಟು ಹೋಗ್ದಲೇ ಜೊತೆಲೇ ಇರ್ತಾಳೆ. ಕಷ್ಟ ಬಂದಾಗೂ ಜೊತೆಲೇ ಇದ್ಲು, ಸುಖ ಬಂದಾಗ ಅವಳಿಗೆ ಪಟ್ಟದ ರಾಣಿ ಸ್ಥಾನ ಸಿಕ್ತು. ಇದು ಸರಿಯಾಗಿದೆ, ಹೌದಲ್ವಾ? ಆದರೆ ಪಂಪ ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅರಿಕೇಸರಿ ಆಶ್ರಯದಾತ ಆಗಿರೋದ್ರಿಂದ ಅವನ ಪತ್ನಿಯನ್ನೇ ಪಟ್ಟದ ರಾಣಿ ಮಾಡಬೇಕಲ್ವಾ, ಆಕೆನ ದ್ರೌಪದಿಗೆ ಹೋಲಿಸಿ ಬರೆಯೋದು ಒಂದು ಸ್ವಲ್ಪ ಸರಿ ಕಾಣಲಿಲ್ವೇನೋ ಪಂಪನಿಗೆ. ಹಾಗಾಗಿ ಪಂಚವಲ್ಲಭೆಯ ಬದಲಾಗಿ ಅರಿಕೇಸರಿಯ ಪತ್ನಿಗೆ ಯಾವುದೇ ಅಪಮಾನ ಆಗಬಾರ್ದು ಅನ್ನೋ ಕಾರಣಕ್ಕೆ ಅರ್ಜುನ ಜೊತೆಗೆ ಸುಭದ್ರೆಯನ್ನ ಪಟ್ಟಕ್ಕೆ ಕೂರಿಸ್ತಾರೆ ಪಂಪ ಭಾರತದಲ್ಲಿ. ಇಲ್ಲಿ ಸುಭದ್ರೆಗೆ ಪಟ್ಟದ ಅರಸಿ ಸ್ಥಾನ ಸಿಕ್ತು ಅಂದ ಮಾತ್ರಕ್ಕೆ ಮಹಾಭಾರತದ ಸಂಪೂರ್ಣ ಚಿತ್ರಣ ಬದಲಾಯಿತು ಅಂತಲ್ಲ ಪಂಪ ಭಾರತದಲ್ಲಿ. ಆದರೆ ಅರ್ಜುನನೊಂದಿಗೆ ಸುಭದ್ರೆ ಪಟ್ಟಕ್ಕೇರಿದ್ದನ್ನು ಆ TS ವೆಂಕಣ್ಣಯ್ಯವರು ಏನಕ್ಕೆ ವಿರೋಧ ಮಾಡ್ತಾರೆ ಅಂತಂದರೆ, ಪಾಂಡವರ ಜೊತೆಗೆ ವನವಾಸದಲ್ಲಿದ್ದು ಕಷ್ಟಗಳನ್ನ ಅನುಭವಿಸ್ತೋಳು ದ್ರೌಪದಿ, ಏನೋ ಕಷ್ಟವನ್ನೇ ಕಾಣದೆ ಸುಭದ್ರೆ ಸಲೀಸಾಗಿ ಒಂದು ಪಟ್ಟವನ್ನು ಅಲಂಕರಿಸಿದ್ಲು. ಆದರೆ ದ್ರೌಪದಿಗೆ ಯಾವುದೇ ಸ್ಥಾನಮಾನ ಸಿಗ್ಲಿಲ್ವಲ್ಲ ಅನ್ನೋ ಒಂದು ಬೇಸರ TS Venkannaiah ಅವರಿಗೆ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಟೀಕೆಯನ್ನು ಮಾಡ್ತಾರೆ. ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ TS Venkannaiah ಅವರು. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ. ತೀನಂ ಶ್ರೀಕಂಠಯ್ಯ ಅಂತ ಇದೆ ಅಲ್ವಾ, ಇವರು ವಿಕ್ರಮಾರ್ಜುನ ವಿಜಯವು ಕನ್ನಡದ ಕನ್ನಡಿಯಲ್ಲಿ ಚಿಕ್ಕದಾಗಿ ಬಿದ್ದ ವ್ಯಾಸ ಭಾರತದ ನೆರಳಲ್ಲ, ಬದಲಾಗಿ ಅಲ್ಲಿಯ ಚಿನ್ನವನ್ನು ಶೋಧಿಸಿ ತಂದು ಹೊಸದಾಗಿ ಎರಕ ಹೊಯ್ದು ಒಪ್ಪವಿಟ್ಟು ನಿಲ್ಲಿಸಿದಂತಹ ನೂತನ ಪುತ್ತಳಿ ಅಂತ ಹೇಳ್ತಾರೆ. ನೋಡಿ, ಇದು ತುಂಬ ಸಲ ಎಕ್ಸಾಮಲ್ಲಿ ಪ್ರಶ್ನೆ ಕೇಳಿದ್ದಾರೆ ಯಾರು ಹೇಳಿದ್ದು ಅಂತ. ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತದ ಬಗ್ಗೆ ತೀನಂ ಶ್ರೀಕಂಠಯ್ಯ ಅವರು ಹೇಳಿರುವಂತಹ ವಾಕ್ಯ ಯಾವುದು ಗುರುತಿಸಿ ಅಂತ ಸಹ ಕೊಟ್ಟಿದ್ದಾರೆ. ವಿಕ್ರಮಾರ್ಜುನ ವಿಜಯವು ಕನ್ನಡದ ಕನ್ನಡಿಯಲ್ಲಿ ಚಿಕ್ಕದಾಗಿ ಬಿದ್ದ ವ್ಯಾಸ ಭಾರತದ ನೆರಳಲ್ಲ, ಅಲ್ಲಿಯ ಚಿನ್ನವನ್ನು ಶೋಧಿಸಿ ತಂದು ಹೊಸದಾಗಿ ಎರಕ ಹೊಯ್ದು ಒಪ್ಪವಿಟ್ಟು ನಿಲ್ಲಿಸಿದಂತಹ ನೂತನ ಪುತ್ತಳಿ ಅಂತ ಹೇಳ್ತಾರೆ. ಹಾಗೆ ಮುಳಿಯ ತಿಮ್ಮಪ್ಪಯ್ಯ ಅವರು ಪಂಪ ಮಹಾಕವಿ ಬಗ್ಗೆ, ನಾಡೋಜನಾದ ಪಂಪನು ಬರಿಯ ಕವಿ ಮಾತ್ರವಲ್ಲ, 1000 ವರ್ಷಕ್ಕೂ ಹಿಂದಿನ ಕನ್ನಡ ರಾಷ್ಟ್ರೀಯ ಪುರುಷರೊಳಗೆ ಒಬ್ಬ ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆ, ಅಗ್ನಿಭೂತಿ ಮತ್ತು ವಾಯುಭೂತಿ ಪಾತ್ರಗಳು ಕಂಡುಬರುವ ಕಥಾಭಾಗ ಯಾವುದು ಅಂತ ಇದೆ. ಆಪ್ಷನ್ 1 ಭದ್ರಬಾಹು ಭಟ್ಟಾರರ ಕತೆ, ಆಪ್ಷನ್ 2 ಚಾಣಕ್ಯ ಋಷಿಯ ಕತೆ, ಆಪ್ಷನ್ 3 ಸುಕುಮಾರ ಸ್ವಾಮಿಯ ಕತೆ, ಆಪ್ಷನ್ 4 ಗಜಕುಮಾರನ ಕತೆ. ನೋಡಿ, ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಸುಕುಮಾರ ಸ್ವಾಮಿಯ ಕತೆ. ವಡ್ಡಾರಾಧನೆಯ 19 ಕತೆಗಳಲ್ಲಿ ಅತ್ಯಂತ ದೊಡ್ಡದಾಗಿರುವಂಥ ಕತೆ ಯಾವುದು ಅಂತಂದರೆ ಅದು ಸುಕುಮಾರ ಸ್ವಾಮಿಯ ಕಥೆಯಾಗಿರುತ್ತೆ. ಅತಿ ಚಿಕ್ಕ ಕತೆ ಋಷಭಸೇನರೆಂಬ ಋಷಿಯ ಕಥೆಯಾಗಿರುತ್ತೆ. ಇದೇನು ಕತೆ ಅಂತ ಅಂದರೆ ಚಿಕ್ಕದಾಗಿ ಹೇಳಬೇಕು ಅಂದರೆ ಅಗ್ನಿಭೂತಿ ಅನ್ನೋನು ಅಣ್ಣ, ವಾಯುಭೂತಿ ಅನ್ನೋನು ತಮ್ಮ ಆಗಿರ್ತಾನೆ. ತಂದೆ ಮಂತ್ರಿ ಆಗಿರ್ತಾನಲ್ವ, ಆ ಒಂದು ಅಹಂ ಗರ್ವದಿಂದ ತುಂಬ ದುಶ್ಚಟಗಳಿಗೆ ಬಲಿಯಾಗಿರ್ತಾರೆ. ತಂದೆ ಅಕಾಲಿಕ ಮರಣವನ್ನು ಹೊಂದ್ತಾನೆ. ರಾಜನಿಗೆ ತುಂಬ ನಿಯತ್ತಾಗಿದ್ದ ಅಲ್ವಾ ತಂದೆ, ಹಾಗಾಗಿ ಆ ಮಂತ್ರಿ ಪದವಿಯನ್ನು ಮಕ್ಕಳಿಗೆ ಕೊಡೋಣ ಅಂತ ಇವ್ರನ್ನ ಕರೆಸಿದಾಗ ಇವರು ಅಯೋಗ್ಯರಾಗಿರ್ತಾರೆ. ಯಾವ ವಿದ್ಯೆಯನ್ನು ಸಹ ಇವ್ರು ಕಲ್ತಿರೋದಿಲ್ಲ. ಹಾಗಾಗಿ ರಾಜ ಇವರನ್ನ ತಿರಸ್ಕಾರ ಮಾಡ್ತಾನೆ. ತಾಯಿಗೆ ತುಂಬ ದುಃಖ ಆಗುತ್ತೆ. ತನ್ನಿಬ್ಬರು ಮಕ್ಕಳನ್ನ ಹೇಗಾದರೂ ಮಾಡಿ ಪರಿಣಿತರನ್ನಾಗಿ ಮಾಡಬೇಕು, ಎಲ್ಲ ವಿದ್ಯೆಯನ್ನು ಕಲಿಸ್ಬೇಕಲ್ವಾ, ಬುದ್ಧಿವಂತರನ್ನಾಗಿ ಮಾಡಬೇಕು ಅಂತ ತಾಯಿ ತುಂಬ ಯೋಚನೆ ಮಾಡಿ ದೂರದ ಪಟ್ಟಣದಲ್ಲಿರುವಂಥ ತನ್ನ ಅಣ್ಣನಿಗೆ ಒಂದು ಪತ್ರವನ್ನು ಬರೆದ್ಬಿಟ್ಟು ತನ್ನ ಇಬ್ಬರು ಮಕ್ಕಳನ್ನು ಆ ರಾಜ್ಯಕ್ಕೆ ಕಳಿಸ್ತಾರೆ. ತಂಗಿ ಎಲ್ಲ ಬರ್ದಿದ್ಲಲ್ವ ಮುಂಚೆನೇ ಇವ್ರು ಯಾವ ರೀತಿ ಹಾಳಾದ್ರು ಅಂತ, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಯಾವುದೇ ಸಲುಗೆಯನ್ನು ಕೊಡದೆ ಇವ್ರಿಗೆ ಅಂದರೆ ಬೇರೆಯವರು ಅನ್ನೋ ರೀತಿಯಲ್ಲಿ ವಿದ್ಯೆಯನ್ನು ಕಲಿಸ್ಕೊಡ್ತಾರೆ. ಇಬ್ಬರು ಚೆನ್ನಾಗಿ ವಿದ್ಯೆಯನ್ನು ಕಲ್ತ್ಕೊತಾರೆ. ಸಕಲ ವಿದ್ಯೆಯನ್ನು ಕಲ್ತಾದ್ಮೇಲೆ ಸೂರ್ಯಮಿತ್ರ ಇವಾಗ ಹೇಳ್ತಾರೆ, ನೀವಿಬ್ರು ನನ್ನ ತಂಗಿಯ ಮಕ್ಕಳು, ನಾನು ಎಲ್ಲಿ ಸಲಹೆ ಕೊಟ್ಟಿದ್ರೆ ನೀವು ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ರು ಅನ್ನೋ ಕಾರಣಕ್ಕೆ ಸಲಹೆ ಕೊಡಲಿಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಭಕ್ಷ್ಯ ಭೋಜನಗಳನ್ನು, ಒಳ್ಳೆ ವಸ್ತ್ರವನ್ನು ಕೊಡ್ತಾನೆ. ಮಾವನ ಮನೆಯ ಆತಿಥ್ಯವನ್ನು ಸ್ವೀಕಾರ ಮಾಡಿ ಆದಮೇಲೆ ತನ್ನ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರಲ್ವ, ಆಗ ಅಗ್ನಿಭೂತಿ ಮನಸ್ಸಲ್ಲಿ ಸೂರ್ಯಮಿತ್ರನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರುತ್ತೆ, ವಾಯುಭೂತಿ ಮನಸ್ಸಲ್ಲಿ ತುಂಬ ಕೆಟ್ಟ ಅಭಿಪ್ರಾಯ ಇರುತ್ತೆ. ಯಾಕಂದರೆ ನಾವು ಎಷ್ಟೊಂದು ಕಷ್ಟಪಡ್ತಾ ಇದ್ವಿ ವಿದ್ಯೆ ಕಲಿಯುವಂಥ ಸಂದರ್ಭದಲ್ಲಿ, ಇವನು ಯಾವುದೇ ರೀತಿಯಾದಂತಹ ಸಹಾಯವನ್ನು ಮಾಡಲಿಲ್ಲ, ಅವನು ಮಾತ್ರ ತನ್ನ ಪರಿವಾರದೊಂದಿಗೆ ಭಕ್ಷ್ಯ ಭೋಜನಗಳನ್ನು ಸವಿತಾ ಇದ್ದ ಅಂತ ತುಂಬ ಕೆಟ್ಟದಾಗಿ ಯೋಚನೆ ಮಾಡ್ಕೊತ ತನ್ನ ಊರನ್ನು ತಲುಪ್ತಾನೆ. ರಾಜನ ಮುಂದೆ ತನ್ನೆಲ್ಲ ವಿದ್ಯೆಗಳನ್ನು ಪ್ರದರ್ಶಿಸಿ ತನ್ನ ತಂದೆಯ ಪದವಿಯನ್ನು ಗಿಟ್ಟಿಸ್ಕೊಂಡು ತುಂಬ ಸುಖವಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಕಟ್ ಮಾಡಿದ್ರೆ ಈ ಕಡೆ ಅವ್ರ ಮಾವ ಸೂರ್ಯಮಿತ್ರ ಈಗ ಋಷಿಗಳಾಗಿದ್ದಾರೆ. ಅವರು ಗ್ರಾಮ ನಗರ ಕರ್ವಾಡ ಈಗೆಲ್ಲ ಸಂಚಾರ ಮಾಡಿಕೊಂಡು ಈಗ ಇವರ ರಾಜ್ಯಕ್ಕೆ ಬಂದಿದ್ದಾರೆ. ಇವರ ಆಗಮನ ಅಗ್ನಿಭೂತಿಗೆ ತುಂಬಾನೇ ಖುಷಿ ಕೊಡುತ್ತೆ. ಯಾಕಂದ್ರೆ ನಮಗೆ ವಿದ್ಯೆ ಕಲಿಸ್ಕೊಟ್ಟಂತಹ ಗುರುಗಳು ನಮ್ಮ ರಾಜ್ಯಕ್ಕೆ ಬಂದಿದ್ದಾರೆ ಅಂತ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಸತ್ಕಾರವನ್ನ ಮಾಡ್ತಾರೆ. ಗುರುಗಳು ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನನಗೆ ಸಿಕ್ಕಿರುವಂಥ ಆಶೀರ್ವಾದ ನನ್ನ ತಮ್ಮನಿಗೂ ಸಿಗಲಿ ಅನ್ನೋ ಕಾರಣಕ್ಕೆ ಅಗ್ನಿಭೂತಿ ಏನು ಮಾಡ್ತಾನೆ, ಈ ಸೂರ್ಯಮಿತ್ರ ಋಷಿಗಳನ್ನ ವಾಯುಭೂತಿಯ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ವಾಯುಭೂತಿ ಇವರಿಗೆ ಅವಮಾನವನ್ನು ಮಾಡಿಬಿಡ್ತಾರೆ. ಈ ಅವಮಾನಕ್ಕೆಲ್ಲ ಕಾರಣ ನಾನೇ ಅಂದ್ಕೊಂಡು ಅಗ್ನಿಭೂತಿ ತನ್ನ ಹೆಂಡತಿ ಮಕ್ಕಳನ್ನ ತ್ಯಜಿಸಿ ಸೂರ್ಯಮಿತ್ರ ಗುರುಗಳ ಜೊತೆಗೆ ಇವರು ಕೂಡ ತಪಸ್ಸಿಗೆ ಹೊರಟೋಗ್ತಾರೆ. ಈ ಕಡೆ ವಾಯುಭೂತಿ ವಿದ್ಯೆಯ ಗರ್ವದಿಂದ ಅನೇಕ ದುಶ್ಚಟಗಳಿಗೆ ಬಲಿಯಾಗಿದ್ದ ಅಣ್ಣನ ಹೆಂಡತಿಗೆ ಅವಮಾನವನ್ನು ಕೂಡ ಮಾಡ್ತಾನೆ, ಋಷಿಮುನಿಗಳಿಗೆ ತಿರಸ್ಕಾರವನ್ನು ಮಾಡ್ತಾನೆ. ಈ ಎಲ್ಲ ಪಾಪಕೃತ್ಯಗಳಿಗೆ ಅವನು ಅನೇಕ ಭವಾವಳಿಯಲ್ಲಿ ಮಿಂದೆದ್ದು ಕೊನೆಗೆ ಸುಕುಮಾರ ಸ್ವಾಮಿಯಾಗಿ ಜನಿಸ್ತಾನೆ. ಅದು ಎಂತಹ ಭವಾವಳಿಗಳು, ಒಂದೊಂದು ಜನ್ಮದಲ್ಲೂ ಒಂದೊಂದು ವಿಕೃತ ದೇಹವನ್ನು ಹೊತ್ಕೊಂಡು ಈ ವಾಯುಭೂತಿ ಹುಟ್ಟಿರ್ತಾನೆ. ಕೊನೆಗೆ ಸುಕುಮಾರ ಸ್ವಾಮಿ ಜನ್ಮದಲ್ಲಿ ತನ್ನ ಪಾಪವನ್ನೆಲ್ಲ ಕಳ್ಕೊಂಡು ಒಳ್ಳೆ ಜೀವಿಯಾಗಿ ಹುಟ್ಟಿರ್ತಾನೆ. ನೋಡಿ, ಇಲ್ಲೂ ಕೂಡ ಅತ್ತಿಗೆಗೆ ಅಲ್ಲಿ ಅವಮಾನ ಮಾಡಿದ್ದ ಅಲ್ವಾ, ಹಾಗಾಗಿ ಸುಕುಮಾರ ಸ್ವಾಮಿಯ ಜನ್ಮದಲ್ಲಿ ಅತ್ತಿಗೆ ಮಾಡಿದಂಥ ಪ್ರತಿಜ್ಞೆ ಇಲ್ಲಿ ನೆರವೇರುತ್ತೆ. ತುಂಬ ಲೆಂತಿ ವಿವರಣೆ ಆಗೋಯ್ತಲ್ವಾ. ಸರಿ, ಸುಕುಮಾರ ಸ್ವಾಮಿಯ ಕಥೆಯಲ್ಲೇ ತುಂಬ ಸಲ ಎಕ್ಸಾಮಲ್ಲಿ ಪ್ರಶ್ನೆ ಆಗಿರೋದ್ರಿಂದ ಈ ಕಥೆಯನ್ನು ನಾವು ಸ್ವಲ್ಪ ಓದ್ಕೊಳ್ಳೇಬೇಕಾಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಪ್ರಶ್ನೆಯಲ್ಲೂ ಸ್ವಲ್ಪ ತಪ್ಪಿದೆ, ಅದನ್ನು ಕಲೆಕ್ಷನ್ ಮಾಡ್ಕೊಳ್ಳಿ. ಕವಿರಾಜ ಮಾರ್ಗ ರಚನೆಗೆ, ಅಲ್ಲಿ ಕವಿ ಮಾರ್ಗ ಅಂತ ಇದೆ, ಕವಿರಾಜ ಮಾರ್ಗ ರಚನೆಗೆ ಪೂರ್ವದಲ್ಲಿ ಕನ್ನಡ ಸಾಹಿತ್ಯ ಇತ್ತು ಎಂಬ ವಿಚಾರವನ್ನು ಸಮರ್ಥಿಸುವ ಯಾವ ಪದ ಕವಿರಾಜ ಮಾರ್ಗ ಕೃತಿಯಲ್ಲಿಲ್ಲ?
ಕವಿರಾಜ ಮಾರ್ಗ ರಚನೆಗೆ ಪೂರ್ವದಲ್ಲಿ ಕನ್ನಡ ಸಾಹಿತ್ಯ ಇತ್ತು ಎಂಬ ವಿಚಾರವನ್ನು ಸಮರ್ಥಿಸುವ ಯಾವ ಪದ ಕವಿರಾಜ ಮಾರ್ಗ ಕೃತಿಯಲ್ಲಿ ಇಲ್ಲ ಅನ್ನೋದು ಪ್ರಶ್ನೆ. ಆಪ್ಷನ್ 1 ಕನ್ನಡ ಕಬ್ಬಂಗಳೊಳ್, ಆಪ್ಷನ್ 2 ಪೂರ್ವಾಚಾರ್ಯರ್, ಆಪ್ಷನ್ 3 ಮುಂದಿನ ಕಬ್ಬಮನೆಲ್ಲ ಇಕ್ಕಿ ಮೆಟ್ಟಿದವು, ಆಪ್ಷನ್ 4 ಪುರಾಣ ಕಾವ್ಯ ಪ್ರಯೋಗದೊಳ್. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಮುಂದಿನ ಕಬ್ಬಮನೆಲ್ಲ ಇಕ್ಕಿ ಮೆಟ್ಟಿದವು ಅನ್ನೋದು ಪಂಪಕವಿ ಹೇಳಿರುವಂಥ ಮಾತು. ಅಲ್ಲಿ ಏನಂತ ಇದೆ ಅಂದರೆ ಮುಂದಿನ ಕಬ್ಬಮನೆಲ್ಲ ಮನಿಕ್ಕಿ ಮೆಟ್ಟಿದವು ಸಮಸ್ತ ಭಾರತಮು ಮಾದಿ ಪುರಾಣಂ ಮಹಾಪ್ರಬಂಧಮಂ ಅಂತ ಹೇಳಿದ್ದಾರೆ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ, ಕನ್ನಡ ಕಬ್ಬಂಗಳೊಳ್, ಪೂರ್ವಾಚಾರ್ಯರ್, ಪುರಾಣ ಕಾವ್ಯ ಪ್ರಯೋಗದೊಳ್ ಇವೆಲ್ಲ ಈ ಹಿಂದೆ ಕನ್ನಡ ಸಾಹಿತ್ಯ ಇತ್ತು, ಕನ್ನಡ ಕವಿಗಳಿದ್ರು, ಕಾವ್ಯವೇ ಇತ್ತು ಅನ್ನೋದಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು. ಕನ್ನಡ ಕಬ್ಬಂಗಳಾಗಿರ್ಬೋದು, ನುಡಿಗೆಲ್ಲಂ ಸಲ್ಲದ ಕನ್ನಡದೊಳ್, ಪುರಾಣ ಕವಿಗಳು, ಪೂರ್ವಾಚಾರ್ಯರ್, ಪೂರ್ವ ಕಾವ್ಯ ರಚನೆಗಳು, ಹೀಗೆ ಇನ್ನೂ ಅನೇಕ ವಾಕ್ಯಗಳು ಕವಿರಾಜ ಮಾರ್ಗದಲ್ಲಿ ನಾವು ನೋಡ್ತೀವಿ. ನೋಡಿ, ಇಲ್ಲಿ ಉಲ್ಲೇಖ ಆಗಿದೆ ಅಂತಂದರೆ ನಮ್ಮ ಕನ್ನಡದಲ್ಲಿ ಕವಿರಾಜ ಮಾರ್ಗಕ್ಕೂ ಮುಂಚೆನೇ ಕನ್ನಡ ಸಾಹಿತ್ಯ ಕೃಷಿ ಅದೆಷ್ಟು ಚೆನ್ನಾಗಿ ವಿಪುಲವಾಗಿ ಬೆಳೆದಿತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಬೇಕು. ಮುಂದಿನ ಪ್ರಶ್ನೆ, ಪಂಪ ಭಾರತದಲ್ಲಿ ಅರ್ಜುನನೊಂದಿಗೆ ಪಟ್ಟಕ್ಕೇರುವವಳು ಯಾರು ಅಂತ ಇದೆ. Option 1 Draupadi, option 2 Subhadra, option 3 Uluchi, option 4 Chitrangade. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಆಗಲೇ ಒಂದು ಸ್ವಲ್ಪ ಡಿಸ್ಕಸ್ ಮಾಡಿದ್ವಿ ಅಲ್ವಾ. ಪಂಪ ಭಾರತದಲ್ಲಿ ಅರ್ಜುನನೊಂದಿಗೆ ಪಟ್ಟಕ್ಕೇರುವವಳು ಆಪ್ಷನ್ ಬಿ ಸುಭದ್ರೆ ಆಗಿರ್ತಾಳೆ. ಆದರೆ ಇದಿರೋಂಥ ಆಪ್ಷನ್ಸ್ಗಳನ್ನ ಗಮನಿಸಿ, ಇದಿರೋಂಥ 4 ಜನರು ಅರ್ಜುನನಿಗೆ ಪತ್ನಿಯರಾಗಿರ್ತಾರೆ: ದ್ರೌಪದಿ, ಸುಭದ್ರೆ, ಉಲೂಚಿ, ಚಿತ್ರಾಂಗದೆ. ಮುಂದಿನ ಪ್ರಶ್ನೆ, ಆದಿದೇವ ತನ್ನ ಎಷ್ಟನೇ ಭವಾವಳಿಯಲ್ಲಿ ಪುರುದೇವನಾಗಿ ಹುಟ್ಟಿದನು? ಆದಿದೇವ ತನ್ನ ಎಷ್ಟನೇ ಭವಾವಳಿಯಲ್ಲಿ ಪುರುದೇವನಾಗಿ ಹುಟ್ಟಿದನು? Option 1 10, option 2 2, option 3 9, option 4 8. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ 9ನೇ ಜನ್ಮ. ಆದಿದೇವ ತನ್ನ 9ನೇ ಜನ್ಮದಲ್ಲಿ ಪುರುದೇವನಾಗಿ ಹುಟ್ಟುತ್ತಾರೆ. ಈ ಭವಾವಳಿಗಳನ್ನ ಒಂದು ಸ್ವಲ್ಪ ನೆನ್ಪಿಟ್ಕೊಬೇಕಾಗುತ್ತೆ. ನೋಡಿ, ಭವಾವಳಿಗಳಲ್ಲಿ ಮೊದಲನೇ ಜನ್ಮ ಬರೋದೇ ಜಯವರ್ಮನ ಜನ್ಮದಿಂದ. ಜಯವರ್ಮ ಆದಮೇಲೆ ಮಹಾಬಲ ಕೇಚರನಾಗಿ ಹುಟ್ಟುತ್ತಾರೆ. ಮಹಾಬಲನ ಜನ್ಮದಲ್ಲಿ ಸ್ವಯಂಬುದ್ಧಿ ಅನ್ನೋ ಒಳ್ಳೆ ಮಂತ್ರಿಯ ಸಹಾಯದಿಂದ ಅವರು ಲಲಿತಾಂಗ ದೇವನಾಗಿ ಹುಟ್ಟುತ್ತಾರೆ. ಲಲಿತಾಂಗ ದೇವನ ಜನ್ಮವು ಕಳೆದು ವಜ್ರಜಂಗ ದೇವನಾಗ್ತಾನೆ. ವಜ್ರಜಂಗ ಆದಮೇಲೆ ಭೋಗ ಭೂಮಿಜರಾಗಿ ಜನಿಸ್ತಾರೆ. ಭೋಗ ಭೂಮಿಜನ ಜನ್ಮ ಕಳೆದು ಶ್ರೀಧರ ದೇವನಾಗ್ತಾರೆ. ಶ್ರೀಧರ ದೇವ ಆದಮೇಲೆ ಸುವಿಧಿ ನೃಪರಾಗ್ತಾರೆ, ಅಂದರೆ ಸುವಿಧಿಯಾಗಿ ಹುಟ್ಟುತ್ತಾರೆ. ನೆಕ್ಸ್ಟ್ ಅಚ್ಯುತೇಂದ್ರರಾಗಿ ಜನಿಸ್ತಾರೆ. ಅದಾದಮೇಲೆ ವಜ್ರನಾಭಿ ಆಗ್ತಾರೆ. ಆಮೇಲೆ ಸರ್ವಾರ್ಥ ಸಿದ್ಧೇಶ್ವರರಾಗಿರುವಂತಹ ಅಹಮಿಂದ್ರ ದೇವರಾಗಿ ಹುಟ್ಟುತ್ತಾರೆ. ನಂತರದಲ್ಲಿ ಪುರುದೇವ ಅಥವಾ ಆದಿದೇವನಾಗಿ ಜನಿಸ್ತಾರೆ. ಇದಿಷ್ಟು ಜನ್ಮಾವಳಿಗಳನ್ನ ಕೌಂಟ್ ಮಾಡಿಕೊಂಡ್ರೆ ಒಟ್ಟು 11 ಜನ್ಮಾವಳಿಗಳಾಗ್ಬಿಡ್ತವೆ. ಆದರೆ ನಮಗೆ ಬೇಕಾಗಿರುವಂಥದ್ದು ಆದಿದೇವ ತನ್ನ ಎಷ್ಟನೇ ಭಾವಾವಳಿಯಲ್ಲಿ ಪುರುದೇವನಾಗಿ ಹುಟ್ಟಿದ್ದಾರೆ ಅಂತಲ್ವಾ. ಆನ್ಸರು 9ನೇ ಜನ್ಮ ಅಂತ ಹೇಳಿದೆ. ಅದು ಹೆಂಗೆ ಅಂತ ಅಂದರೆ ನೋಡಿ, ಮಹಾಬಲ ಕೇಚರನ ಜನ್ಮದಲ್ಲಿ ಸ್ವಯಂ ಬುದ್ಧಿ ಅನ್ನೋ ಒಬ್ಬ ಮಂತ್ರಿ ಇದ್ದ ಅಂತ ಹೇಳಿದೆ ಅಲ್ವಾ. ಅವನು ಆದಿತ್ಯಗತಿ ಅನ್ನೋ ಕೈವಲ್ಯ ಜ್ಞಾನ ಹೊಂದಿರುವಂತಹ ಋಷಿಮುನಿಗಳ ಹತ್ರ ಮಹಾಬಲ ಕೇಚರ ತುಂಬ ಭೋಗ ವಿಲಾಸಿ ವ್ಯಕ್ತಿಯಾಗಿದ್ದಾನೆ, ಅವನು ಮೋಕ್ಷಕ್ಕೆ ಹೋಗಬೇಕಲ್ವ, ಯಾವ ರೀತಿ ಅವನಿಗೆ ಮೋಕ್ಷಕ್ಕೆ ಕಳಿಸ್ಬೋದು ಅಂತ ಒಂದು ಸಲಹೆಯನ್ನು ಕೇಳಿದಾಗ ಆದಿತ್ಯ ಗತಿಗಳು ಹೇಳ್ತಾರೆ, ಅವನಿವಾಗ ಒಂದು ದುಸ್ವಪ್ನವನ್ನು ಕಂಡಿದ್ದಾರೆ. ಅಂದರೆ ಸ್ವತಃ ತನ್ನ ಮಂತ್ರಿಗಳೇ ಅವರನ್ನು ದುರ್ಗಂಧದ ಕೆಸರಲ್ಲಿ ನೂಕ್ಬಿಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ನೀನು ಹೋಗಿ ಕಾಪಾಡ್ತಿರುವಂಥ ಒಂದು ಕನಸನ್ನು ಕಂಡಿದ್ದಾರೆ. ಈಗ ಅವರು ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದಾರೆ. ಇವಾಗ ನೀನು ಹೋಗಿ ಅವರಿಗೆ ಧರ್ಮದ ಉಪದೇಶವನ್ನು ಮಾಡು, ತನ್ನ ಹಿಂದಿನ ಎಲ್ಲ ಭವಾವಳಿಗಳನ್ನ ಅವರಿಗೆ ವಿವರಿಸು, ಅದಲ್ಲದೆ ಮುಂದೆ ಯಾವ್ಯಾವ ಜನ್ಮದಲ್ಲಿ ಹುಟ್ಟುತ್ತೀಯಾ ಅನ್ನೋದನ್ನು ಕೂಡ ಅವರಿಗೆ ವಿವರಿಸಿ ಹೇಳು. ವ್ರತವನ್ನು ಕೈಗೊಂಡ್ರೆ ಅದರ ಫಲವಾಗಿ ಲಲಿತಾಂಗ ದೇವನಾಗಿ, ವಜ್ರಜಂಗನಾಗಿ, ಭೋಗಭೂಮಿಜನಾಗಿ, ಶ್ರೀಧರನಾಗಿ, ಸುವಿಧಿ ನೃಪನಾಗಿ, ಅಚ್ಯುತೇಂದ್ರನಾಗಿ, ವಜ್ರನಾಭಿಯಾಗಿ, ಸರ್ವಾರ್ಥ ಸಿದ್ಧೀಶ್ವರನಾಗಿರುವಂತಹ ಅಹಮಿಂದ್ರ ದೇವನಾಗಿ, ಕಟ್ಟಕಡೆಯದಾಗಿ 9ನೇ ಜನ್ಮದಲ್ಲಿ ಪುರುದೇವನಾಗಿ ಜನಿಸ್ತೀಯ ಅಂತ ಹೇಳು ಅಂತ ಆದಿತ್ಯ ಗತಿಗಳು ಸ್ವಯಂ ಬುದ್ಧಿಗೆ ಹೇಳಿದ್ದಾರೆ. ಯಾರಿಗೆ ಹೇಳೋದಕ್ಕೆ? ಮಹಾಬಳಕೇಶರನ್ಗೆ ಹೇಳೋದಕ್ಕೆ ಆದಿತ್ಯ ಗತಿಗಳು ಹೇಳ್ತಾ ಇರೋದು. ಈ ಜನ್ಮಾವಳಿಗಳನ್ನು ನಾವು ಅರ್ಥ ಮಾಡ್ಕೊಬೇಕಾಗಿರೋದು. ಒಟ್ಟು 9 ಜನ್ಮಾವಳಿಗಳು, 9ನೇ ಜನ್ಮದಲ್ಲಿ ಪುರುದೇವನಾಗಿ ಹುಟ್ಟುತ್ತಾರೆ ಅಂತ ಆದಿತ್ಯ ಗತಿಗಳು ಹೇಳ್ತಾರೆ. ಈ 9 ಜನ್ಮಗಳ ಜೊತೆಗೆ ಈ ಹಿಂದೆ ಮಹಾಬಳ ಜನ್ಮ, ಅದಕ್ಕೂ ಹಿಂದೆ ಜಯವರ್ಮನ ಜನ್ಮದಲ್ಲೂ ಹುಟ್ಟಿದ್ರು ಅಂತ ಅರ್ಥ ಮಾಡ್ಕೊಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗದ ಎಷ್ಟನೇ ಪರಿಚ್ಛೇದದಲ್ಲಿ ದಂಡಿಯ ಅನುಕರಣೆ ಹೆಚ್ಚಾಗಿದೆ? ಆಪ್ಷನ್ 1 1ನೇ ಪರಿಚ್ಛೇದ, ಆಪ್ಷನ್ 2 2ನೇ ಪರಿಚ್ಛೇದ, ಆಪ್ಷನ್ 3 3ನೇ ಪರಿಚ್ಛೇದ, ಆಪ್ಷನ್ 4 ಮೇಲಿನ ಎಲ್ಲವೂ. ನೋಡಿ, ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ 3ನೇ ಪರಿಚ್ಛೇದ. ನೋಡಿ, ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲ ಕೃತಿ, ದಂಡಿಯ ಕಾವ್ಯಾದರ್ಶದ ಸ್ವತಂತ್ರ ಅನುವಾದ ಕೃತಿ ಅಂತೆಲ್ಲ ಕರಿತೀವಿ, ಹೌದಲ್ವಾ? ನೋಡಿ, ಈ ಕೃತಿ ಬರೆಯೋದಕ್ಕೆ ಆಕರ ಗ್ರಂಥ ಯಾವುದು ಅಂದರೆ ದಂಡಿಯ ಕಾವ್ಯಾದರ್ಶ ಅನ್ನೋ ಕೃತಿ. ಒಟ್ಟು 3 ಪರಿಚ್ಛೇದಗಳು ಬರ್ತದೆ ಕವಿರಾಜ ಮಾರ್ಗದಲ್ಲಿ. ದೋಷಾನುವರ್ಣ ನಿರ್ಣಯ, ಶಬ್ದಾಲಂಕಾರ ವರ್ಣ ನಿರ್ಣಯ, ಅರ್ಥಾಲಂಕಾರ ವರ್ಣ ನಿರ್ಣಯ ಅಂತ ಬರ್ತದೆ. ಇದರಲ್ಲಿ ಮೂರನೇ ಪರಿಚ್ಛೇದ ಆಗಿರುವಂತಹ ಅರ್ಥಾಲಂಕಾರ ವರ್ಣ ನಿರ್ಣಯ ಅತಿ ಹೆಚ್ಚಿನದಾಗಿ ದಂಡಿಯ ಕಾವ್ಯಾದರ್ಶ ಕೃತಿಯನ್ನೇ ಅನುಕರಿಸಿ ಬರೆದಿರುವಂಥದ್ದು. ಸರಿ, ಇಲ್ಲಿವರೆಗೂ ನಾವು ಅನೇಕ ಪ್ರಶ್ನೆಗಳ ಮೂಲಕ ನಾವು ಓದಿರುವಂಥದ್ದನ್ನು ಸ್ವಲ್ಪ ಪುನರ್ಮನನ ಮಾಡ್ಕೊಂಡ್ವಿ. ಇದಕ್ಕೂ ಮುಖ್ಯವಾಗಿ ಕನ್ನಡ ಅಂತ ಬಂದರೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾವು ತಿಳ್ಕೊಳ್ಳೇಬೇಕಾಗಿದೆ. ಆ ಪ್ರಶ್ನೆಗಳನ್ನ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಕನ್ನಡದ ಮೊದಲ ಉಪಲಬ್ಧ ಕೃತಿ ಯಾವುದು ಅಂತ ಇದೆ. ಯಾವುದು ಕನ್ನಡದ ಮೊದಲ ಉಪಲಬ್ಧ ಕೃತಿ? ರೈಟ್, ಕವಿರಾಜ ಮಾರ್ಗ ಅನ್ನೋದು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಕನ್ನಡದ ಮೊದಲ ಗದ್ಯ ಕೃತಿ. ಉತ್ತರ ವಡ್ಡಾರಾಧನೆ ಕೃತಿ. ಶಿವಕೋಟ್ಯಾಚಾರ್ಯ ಬರೆದಿರುವಂತಹ ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ಮೂರನೇ ಪ್ರಶ್ನೆ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ ಕನ್ನಡದಲ್ಲಿ ಸ್ವತಂತ್ರವಾಗಿ ಹುಟ್ಟಿರುವಂತಹ ವ್ಯಾಕರಣ ಕೃತಿ. ಮೂರನೇ ಪ್ರಶ್ನೆ, ಕನ್ನಡದ ಮೊದಲ ಸಂಕಲನ ಗ್ರಂಥ ಯಾವುದು ಅಂತ ಇದೆ. ಕನ್ನಡದ ಮೊದಲ ಸಂಕಲನ ಗ್ರಂಥ ಮಲ್ಲಿಕಾರ್ಜುನ ಬರೆದಿರುವಂತಹ ಸೂಕ್ತಿ ಸುಧಾರಣವ ಅನ್ನೋ ಕೃತಿ. ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವುದು? ಕ್ರಿಸ್ತಶಕ 450ರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ.
ಕನ್ನಡದ ಮೊದಲ ತ್ರಿಪದಿ ಕಂಡುಬರುವಂಥ ಶಾಸನ ಯಾವುದು ಅಂತಂದರೆ 7ನೇ ಶತಮಾನದ ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟ ಶಾಸನ. ನೆಕ್ಸ್ಟ್ ಪ್ರಶ್ನೆ, ಕನ್ನಡ ಸಾಹಿತ್ಯ ಚರಿತ್ರೆಯ ರಚನೆಗೆ ವಿಪುಲವಾದಂತಹ ಸಾಮಗ್ರಿಯನ್ನು ಒದಗಿಸಿದಂತಹ ಕೃತಿ ಯಾವುದು ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆರ್ ನರಸಿಂಹಾಚಾರ್ಯ ಅವರು ಬರೆದಿರುವಂತಹ ಕರ್ನಾಟಕ ಕವಿಚರಿತೆಯನ್ನು 3 ಸಂಪುಟಗಳು. ಸರಿ, ಇಲ್ಲಿವರೆಗೂ ಓದ್ಕೊಂಡಿದ್ದೀವಲ್ವಾ, ಇಲ್ಲಿಗಿರಲಿ. ನೆಕ್ಸ್ಟ್ ಪಂಪನ ನಂತರದ ಕವಿಗಳು ಓದ್ಕೊಂಡಾಗ ಕನ್ನಡದ ಮತ್ತಷ್ಟು ಮೊದಲುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಿನ್ನೆ ದಿನ ಒಂದು ಪ್ರಶ್ನೆ ಕೇಳಿದೆ ನಿಮಗೆ, ಕನ್ನಡದಲ್ಲಿ ಉಪಲಬ್ಧವಿರುವಂತಹ ಮಹಾಭಾರತದ ಪ್ರಥಮ ಕೃತಿ ಯಾವುದು ಅಂತ ಕೇಳಿದ್ದೆ. ಆಪ್ಷನ್ 1 ವ್ಯಾಸ ಭಾರತ, ಆಪ್ಷನ್ 2 ಪಂಪ ಭಾರತ, ಆಪ್ಷನ್ 3 ಗದುಗಿನ ಭಾರತ, ಆಪ್ಷನ್ 4 ಗದಾಯುದ್ಧ ಅಂತ ಇತ್ತು, ಹೌದಲ್ವಾ? ಇದಕ್ಕೆ ಸರಿಯಾಗಿರುವಂಥ ಉತ್ತರ ಕನ್ನಡದಲ್ಲಿ ಉಪಲಬ್ಧವಿರುವಂತಹ ಮಹಾಭಾರತದ ಪ್ರಥಮ ಕೃತಿ ಆಪ್ಷನ್ ಬಿ ಪಂಪ ಭಾರತ. ಜೊತೆಗೆ ಮತ್ತೊಂದು ಪ್ರಶ್ನೆ ನಿಮಗೆ, ಕನ್ನಡದ ಮೊದಲ ಜೈನ ಪುರಾಣ ಯಾವುದು? ಕನ್ನಡದ ಮೊದಲ ಜೈನ ಪುರಾಣ ಯಾವುದು? ಆಪ್ಷನ್ 1 ಆದಿಪುರಾಣ, ಆಪ್ಷನ್ 2 ಅಜಿತ ಪುರಾಣ, ಆಪ್ಷನ್ 4 ಶಾಂತಿ ಪುರಾಣ, ಆಪ್ಷನ್ 4 ಪೂರ್ವ ಪುರಾಣ. ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕೊಡಿ ಅಂತ ಹೇಳ್ತಾ ಈ ಸಂಚಿಕೆಯಲ್ಲಿ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ, ಅರ್ಥ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.